ಜಿಲ್ಲಾ ರೆಡ್ಡಿ ಸಮಾಜ ಕಲಬುರಗಿ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ 601ನೇ ಜಯಂತಿ ಆಚರಣೆ ಮತ್ತು ಈ ಒಂದು ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯರಾದ ಶ್ರೀ ಶ್ರೀ ವೇಮಾನಂದ ಮಹಾಸ್ವಾಮಿಗಳು, ರೆಡ್ಡಿ ಗುರುಪೀಠ, ಹಿರೇಹೊಸಳ್ಳಿ ಹರಿಹರ ಪಾದಕ್ಕೆ ನಮಸ್ಕರಿಸುತ್ತಾ, ಘನ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮಿ ಶಾಂತ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಶಿವಾಚಾರ್ಯಗಳು ಮತ್ತು ಮುಖ್ಯ ಅತಿಥಿಗಳಾಗಿ ನಮ್ಮವರೇ ಆಗಿರುವಂಥ ಚೆನ್ನಾರೆಡ್ಡಿ ಪಾಟೀಲ್ ಕುಂದೂರು ಶಾಸಕರು ಯಾದಗಿರಿ ಮತ್ತು ಈಗ ತಾನೇ ಉಪನ್ಯಾಸವನ್ನು ನೀಡಿರುವಂಥ ಶ್ರೀಮತಿ ಪ್ರಮೀಳಾ ತಿಮ್ಮಗೌಡರವರೇ ಮತ್ತು ನಿಕಟಪೂರ್ವ ಅಧ್ಯಕ್ಷರು, ಸಮಾಜಕ್ಕೋಸ್ಕರ 10-12 ವರ್ಷ ಆಗಲಿ ಇನ್ನೂ ದುಡಿತಾ ಇರುವಂಥ ನಮ್ಮ ಚೆನ್ನಾರೆಡ್ಡಿ ಪಾಟೀಲ್ ಸರ್ವಜ್ಞ ಸಂಸ್ಥೆಯ ಮುಖ್ಯಸ್ಥರು ಮತ್ತು ರೆಡ್ಡಿ ಸಮಾಜದ ಪ್ರಿಯ ಬಾಂಧವರೇ, ನಮ್ಮ ಮುಂದೆ ಕೂತಿರುವಂತಹ ಎಲ್ಲ ನಮ್ಮ ಹಿರಿಯ ಮಾರ್ಗದರ್ಶಕರೇ ಮತ್ತು ಇಂದು ಈ ವೇದಿಕೆ ಮೇಲೆ ನಾನು ನಿಲ್ಲಿರುವುದು ನನ್ನ ಜೀವನದ ಅತ್ಯಂತ ಒಂದು ಗೌರವದ ಕ್ಷಣವಾಗಿದೆ. ಕಲಬುರಗಿ ಜಿಲ್ಲೆಯ ರೆಡ್ಡಿ ಸಮಾಜದ ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸುತ್ತಿರುವ ಈ ವೇಳೆಯಲ್ಲಿ ನಿಮ್ಮೆಲ್ಲರ ವಿಶ್ವಾಸ, ಪ್ರೀತಿ, ಬೆಂಬಲಕ್ಕಾಗಿ ನಾನು ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ತಮಗೆ ಗೊತ್ತಿರುವ ಹಾಗೆ ನಮ್ಮ ಸಮಾಜದ ಒಂದು ಶಕ್ತಿ, ಶ್ರದ್ಧೆ ಮತ್ತು ಶ್ರೇಷ್ಠತೆ. ಭಾರತದ ಧಾರ್ಮಿಕ ಹಾಗೂ ಸಾಮಾಜಿಕ ಪರಂಪರೆಯಲ್ಲಿ ಮಹಿಳೆಯರ ಪಾತ್ರ ಅಪಾರವಾಗಿದೆ. ನಾಡಿನ ಹೆಮ್ಮೆಯ 18ನೇ ಶತಮಾನದ ಜೀವಿಸಿದ ಹೇಮರೆಡ್ಡಿ ಮಲ್ಲಮ್ಮ ಅವರು ಲಿಂಗಾಯತ ಶರಣ ಸಂಪ್ರದಾಯದ ಜೀವಂತ ಸಂಕೇತವಾಗಿದ್ದರು. ಅವರು ಪಾಲಿಸಿದ ಲಿಂಗ ಪೂಜೆ ಪರಿಪೂರ್ಣತೆ, ಧೈರ್ಯ ಮತ್ತು ಶ್ರದ್ಧೆ ನಮ್ಮ ಸಮಾಜದ ಮಹಿಳೆಯರಿಗೆ ಇಂದು ಸ್ಫೂರ್ತಿಯಾಗಿದೆ. ಅವರ ಒಂದು ಭಕ್ತಿಯ ಪ್ರತಿಫಲವು ಬದಲಾಗಿ ಬಸವಾದಿ ಶರಣರ ಶ್ರೇಷ್ಠ ಮಾರ್ಗದರ್ಶಕಿಯಾಗಿ ತಾಯಿತನದ ಪ್ರಜ್ಞಾತ್ಮಕ ಶಕ್ತಿ ನಮ್ಮೆಲ್ಲರ ಪ್ರೇರಣೆಯಾಗಿದೆ. ಅವರಂತಹ ಮಹಾಸಾಧ್ವಿ ಪರಂಪರೆ ಕುಡಿಗಳಾಗಿರುವುದು ನಮ್ಮ ಸುದೈವವಾಗಿದೆ. ನಮ್ಮ ಒಂದು ರೆಡ್ಡಿ ಸಮಾಜ ಒಂದು ಶ್ರದ್ಧೆಯ ಹೆಜ್ಜೆ ಗುರುತಾಗಿದೆ. ನಮ್ಮ ರೆಡ್ಡಿ ಸಮಾಜವು ಶ್ರಮಜೀವಿಗಳು, ನಮ್ಮ ರೆಡ್ಡಿ ಸಂಘಗಳು, ಯುವ ಮಂಡಳಿಗಳು ಮತ್ತು ಮಹಿಳಾ ವೇದಿಕೆಗಳು ಸಮಾಜದ ಏಕತೆಗಾಗಿ ನಾಡಿಯಾಗಿವೆ. ವಿದ್ಯಾರ್ಥಿಗಳ ಹಾಸ್ಟೆಲ್ ಆಗಿರ್ಬೋದು, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸ್ವಲ್ಪ ಕೆಲವು ದಿನದ ಹಿಂದೆ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಹೆಣ್ಣುಮಕ್ಕಳು ಕೂಡಿ ಒಂದು ವಿದ್ಯಾರ್ಥಿಯ ಹಾಸ್ಟೆಲ್ ನಿರ್ಮಾಣವಾಗಿದೆ. ಇಂತಹ ಒಂದು ಅನೇಕ ಪುಸ್ತಕ ಕೇಂದ್ರಗಳಾಗಿರ್ಬೋದು ಹಾಗೂ ಪ್ರವೇಶ ಮಾರ್ಗದರ್ಶನಗಳ ಶಿಬಿರಗಳಾಗಿರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ದಾರಿದೀಪದಂತೆ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಮತ್ತು ಅನೇಕ ಸಾಮಾಜಿಕ ಜವಾಬ್ದಾರಿಗಳು, ಆರೋಗ್ಯ ಶಿಬಿರಗಳಾಗಿ ಮತ್ತು ನಗರ ಸಮುದಾಯಗಳಿಗೆ ಹಿತಕರ ಸೇವೆ ಸಲ್ಲಿಸುತ್ತಾ ಇದ್ದಾರೆ. ಈ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ವೈಯಕ್ತಿಕವಾಗಿ ಅನೇಕ ಸಾಧನೆಗಳು ಮಾಡಿದ್ದಾರೆ. ನಮ್ಮ ಸಮಾಜದವರು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಾಗಿರ್ಬೋದು, ವ್ಯವಹಾರ ಕ್ಷೇತ್ರದಲ್ಲಾಗಿರ್ಬೋದು, ರೈತ ಸಂಘಟನೆಯಲ್ಲಾಗಿರ್ಬೋದು, ಸಾರ್ವಜನಿಕ ಸೇವಾ ಕ್ಷೇತ್ರದಲ್ಲಿ ನಮ್ಮ ಸಮಾಜದ ಸದಸ್ಯರು ಉನ್ನತ ಶಿಖರ ತಲುಪಿದ್ದಾರೆ. ಇವರ ಯಶಸ್ಸು ಇಡೀ ನಮ್ಮ ಸಮಾಜದ ಹೆಮ್ಮೆಯಾಗಿದೆ. ಇಷ್ಟೆಲ್ಲ ಆದರೂ ಕೂಡ ಇನ್ನೂ ನಮಗೆ ಅನೇಕ ಸವಾಲುಗಳಿವೆ. ಈ ಒಂದು ಸವಾಲಿಗೆ ನಮ್ಮ ನಿಮ್ಮ ಸಂಕಲ್ಪ ಇರಬೇಕಾಗಿದೆ. ಈ ಒಂದು ಸಂದರ್ಭದಲ್ಲಿ ಇಂದು ನಾವು ಯುಗ ಬದಲಾಗಿದೆ, ತಮ್ಮೆಲ್ಲರಿಗೂ ಗೊತ್ತಿರಬಹುದು. ಈ ಇತ್ತೀಚಿನ ಮಾಹಿತಿ ತಂತ್ರಜ್ಞಾನ, ಶಿಕ್ಷಣ, ಉದ್ಯೋಗ ಹಾಗೂ ರಾಜಕೀಯ ಅರಿವಿನ ಯುಗದಲ್ಲಿ ನಮ್ಮ ಸಮಾಜವು ತನ್ನದೇ ಆದ ಸ್ಪಷ್ಟ ದಿಕ್ಕಿನಲ್ಲಿ ಮುಂದುವರಿಯಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಾನು ಕೆಲವು ಮಹತ್ವದ ಕಾರ್ಯಯೋಜನೆಗಳನ್ನು ನಿರ್ಧರಿಸಿದ್ದೇನೆ. ಮೊಟ್ಟ ಮೊದಲಿಗೆ ನಮ್ಮ ಯುವಶಕ್ತಿಯನ್ನು ಪ್ರೋತ್ಸಾಹಿಸಬೇಕಾದಂತಹ ಒಂದು ಸಮಯ ಇದೆ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಭವಿಷ್ಯ ಯುವಕರ ಕೈಯಲ್ಲಿದೆ. ಅವರ ಶೈಕ್ಷಣಿಕ ಶ್ರೇಷ್ಠತೆ, ನೈತಿಕತೆ ಮತ್ತು ಸಾಮಾಜಿಕ ಜವಾಬ್ದಾರಿಯ ಮೌಲ್ಯವನ್ನು ಬೆಳೆಸಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಮುಂಬರುವ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ.
ಶಿಬಿರಗಳನ್ನು ಕೊಡುವ ಉದ್ದೇಶ ಇಟ್ಟುಕೊಂಡಿದ್ದೇವೆ. ಉಚಿತ ಮಾರ್ಗದರ್ಶನ ಶಿಬಿರಗಳನ್ನು ಇಡಬೇಕೆಂದು ಉದ್ದೇಶಿಸಿದ್ದೇವೆ ಮತ್ತು ರೆಡ್ಡಿ ವಿದ್ಯಾರ್ಥಿಗಳಿಗೆ ವೇದಿಕೆಗಳನ್ನು ಕಲ್ಪಿಸುವ ಒಂದು ಉದ್ದೇಶಗಳನ್ನು ಇಟ್ಟುಕೊಂಡಿದ್ದೇವೆ. ಮತ್ತು IAS, KAS ತರಬೇತಿ ಸಲಹೆಗಳು, ಶಿಬಿರಗಳನ್ನು ಅವರಿಗೆ ಇಟ್ಟುಕೊಂಡಿದ್ದೇವೆ. ಮತ್ತು ನಮ್ಮ ಸಮಾಜ ರಾಜಕೀಯ ಪ್ರಜ್ಞೆ ಕೂಡ ಆಗಬೇಕಾಗಿದೆ. ಸಮಾಜದ ಸಬಲತೆಗಾಗಿ ರಾಜಕೀಯ ಅರಿವು ಅಗತ್ಯ ಇದೆ. ಯುವಕರು ರಾಜಕೀಯದಲ್ಲಿ ಸಕ್ರಿಯವಾಗಬೇಕಾಗಿದೆ. ನಮ್ಮ ಸಮಾಜ ಧ್ವನಿಯಾಗಿ ನಿರ್ಧಾರ ಮಾಡುವ ಶಕ್ತಿಯು ಹೊರಹೊಮ್ಮಬೇಕಾಗಿದೆ. ಮತ್ತು ನಮ್ಮ ಇವೆಲ್ಲ ಮಾಡಬೇಕಾದ್ರೆ ನಾವು ಆರೋಗ್ಯವಾಗಿ ಇರಬೇಕಾಗುತ್ತದೆ. ಅದಕ್ಕೆ ಆರೋಗ್ಯ ಕಡೆ ಕೂಡ ನಾವು ಗಮನ ಕೊಟ್ಟು ಅನೇಕ ಆರೋಗ್ಯ ಶಿಬಿರಗಳನ್ನು ಕೂಡ ನಾವು ಮಾಡಬೇಕಂತ ಮಾಡಿಕೊಂಡಿದ್ದೇವೆ. ಮತ್ತು ನಮ್ಮ ಸಮಾಜದ ಅನೇಕ ಯುವಕರು ತಂಬಾಕು ಸೇವನೆ ಆಗಿರ್ಬೋದು, ಕುಡಿತ ಆಗಿರ್ಬೋದು, ದುಶ್ಚಟಗಳಿಗೆ ಹವ್ಯಾಸ ಆಗ್ತಾ ಇದ್ದಾರೆ. ಈ ಒಂದು ಅವರಿಗೆ ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಳ್ಳಬೇಕಾಗಿದೆ. ತಮಗೆಲ್ಲರಿಗೆ ಗೊತ್ತಿರುವ ಹಾಗೆ ನಮ್ಮ ಸಮಾಜ ಮಹಿಳೆಯರ ಶಕ್ತಿಯಾಗಿದೆ. ನಮ್ಮ ಸಮಾಜ ಹೇಮರೆಡ್ಡಿ ಮಲ್ಲಮ್ಮನವರ ಆದರ್ಶವನ್ನು ಮುಂದುವರಿಸುತ್ತಾ ಇಂದಿನ ರೆಡ್ಡಿ ಮಹಿಳೆಯರ ಶಿಕ್ಷಣ, ಉದ್ಯೋಗ, ಸಮಾಜ ಸೇವೆಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಅವರನ್ನು ಇನ್ನಷ್ಟು ಬೆಳೆಸುವ ನಮ್ಮ ಕರ್ತವ್ಯವಾಗಿರುತ್ತದೆ. ಈ ಒಂದು ಸಮಯದಲ್ಲಿ ನಾವು ನಮ್ಮ ಮಹಿಳಾ ಶಕ್ತಿಯನ್ನು ಎತ್ತಿ ಹಿಡಿಯುವಂತಹ ಒಂದು ಸಮಯ ಬಂದಿದೆ. ಒಟ್ಟಾರೆ ನಮ್ಮ ಈ ಸಂಘಟಿತ ಸಮಾಜಕ್ಕೆ ನಾವು ಬದ್ಧರಾಗಬೇಕಾಗಿದೆ. ಅದಕ್ಕಾಗಿ ನಮ್ಮ ಹಿರಿಯರ ಮಾರ್ಗದರ್ಶನ, ಅನುಭವ, ಯುವಕರ ಶಕ್ತಿ ಮತ್ತು ಮಹಿಳೆಯರ ಶ್ರದ್ಧೆ ಇವೆಲ್ಲವೂ ಒಗ್ಗಟ್ಟಾಗಿ ನಮ್ಮ ಸಮಾಜವನ್ನು ಒಂದು ಶ್ರೇಷ್ಠ ಕಡೆ ಕೊಂಡೊಯ್ಯಬೇಕು. ನಾನು ಈ ಉದ್ದೇಶಗಳೊಂದಿಗೆ ಸಂಘಟನೆಯನ್ನು ಪುನಶ್ಚೇತನಗೊಳಿಸಲು ಬದ್ಧನಾಗಿದ್ದೇನೆ. ನಿಮ್ಮ ಈ ಬೆಂಬಲ, ಮಾರ್ಗದರ್ಶನ ಹಾಗೂ ಸಹಕಾರ ನನ್ನೊಂದಿಗಿದ್ದರೆ ನಾವೆಲ್ಲ ಕ್ಷೇತ್ರದಲ್ಲಿ ಉಜ್ವಲ ಭವಿಷ್ಯವನ್ನು ರೂಪಿಸಬಲ್ಲೆವು ಎಂಬ ಭರವಸೆ ನನಗಿದೆ. ಮತ್ತೊಮ್ಮೆ ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಪೂಜ್ಯರ ಆಶೀರ್ವಾದ ಮತ್ತು ಹಿರಿಯರ ಆಶೀರ್ವಾದ, ವೇದಿಕೆ ಮುಂದಿರುವಂಥ ನಮ್ಮ ಹಿರಿಯರ ಎಲ್ಲ ಆಶೀರ್ವಾದ, ತಾಯಿಗಳ ಆಶೀರ್ವಾದ ಮತ್ತು ಎಲ್ಲ ನಮ್ಮ ಬಂಧು ಬಳಗವರ ಆಶೀರ್ವಾದದಿಂದ ನಮ್ಮ ಸಮಾಜ ನಾವು ನೀವು ಕಟ್ಟೋಣ ಅಂತ ಈ ಸಂದರ್ಭದಲ್ಲಿ ಈ ವೇದಿಕೆ ಮೇಲೆ ಹೇಳುತ್ತಾ ನನ್ನ ಈ ಭಾಷಣಕ್ಕೆ ವಿರಾಮ ಕೊಡುತ್ತೇನೆ. ಜೈ ಹಿಂದ್, ಜೈ ರಜನಿ ಸಮಾಜ, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.